SringeriSharadaPeetha ದ ಮೂವತ್ತ್ನಾಲ್ಕನೇ ಪೀಠಾಧಿಪತಿಗಳಾದಂತಹ ತಪೋನಿಷ್ಠರಾದಂತಹ ವಿದ್ಯಾಮೂರ್ತಿಗಳು, ಪರಮಪೂಜ್ಯರು, ಅವಧೂತ ಗುರುಗಳೆಂದೇ ಪ್ರಸಿದ್ಧರಾದವರು ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳು. ಅವರ ದರ್ಶನ ಮತ್ತು ಉಪದೇಶವನ್ನು ಪಡೆದು ಧನ್ಯರಾದವರು ಅನೇಕರು. ಗುರುಗಳು ತಮ್ಮ ವಿಜಯಯಾತ್ರೆಯನ್ನು ಆರಂಭಿಸಿ ಬೆಂಗಳೂರು ನಗರಕ್ಕೆ ಆಗಮಿಸಿದ್ದರು. ಆ ಮೊದಲು ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಅವರ ದರ್ಶನವನ್ನು ಮಾಡಿದ್ದಂತಹ ಶಿಷ್ಯರನೇಕರಿಗೆ ಮತ್ತೊಮ್ಮೆ ಸ್ವಸ್ಥಳದಲ್ಲಿಯೇ ದರ್ಶನ ಮಾಡುವ ಭಾಗ್ಯ ಲಭಿಸಿತ್ತು. ಅವರ ಬಿಡಾರ ಶಂಕರ ಮಠದಲ್ಲಿ ಏರ್ಪಟ್ಟಿತ್ತು. ಶ್ರೀ ವೆಂಕಟರಾಮಪ್ಪ ಅಂತ ಹೇಳಿಬಿಟ್ಟು ಸೆಂಟ್ರಲ್ ಕಾಲೇಜಿನಲ್ಲಿ ಕನ್ನಡ ಅಧ್ಯಾಪಕರೊಬ್ಬರಿದ್ದರು. ಅವರು ತುಂಬ ಶ್ರೋತ್ರಿಯರ ಮನೆತನಕ್ಕೆ ಸೇರಿದವರಾಗಿದ್ದರು. ಆದರೆ ಪಾಶ್ಚಾತ್ಯದ ಪ್ರಭಾವಕ್ಕೆ ಸಿಕ್ಕಿದ್ದರು. ತರುಣರು. ಬೆಂಗಳೂರಿನ ನಗರದ ಅನೇಕ ಜನ ಪ್ರತಿನಿತ್ಯ ಬಂದು ಗುರುದೇವರ ದರ್ಶನ ಪಡೆಯುತ್ತಿದ್ದರು. ಕೆಲವರು ಪ್ರವಚನಗಳಿಗೂ ಬರುತ್ತಿದ್ದರು. ವೆಂಕಟರಾಮಪ್ಪ ಅವರ ತಂದೆಯವರು ಶುದ್ಧ ವೈದಿಕರು, ಸಂಪ್ರದಾಯಸ್ಥರು. ಹಾಗಾಗಿ ಅವರು ಶ್ರೀ ಗುರುದೇವರ ದರ್ಶನವನ್ನು ಪಡೆದಿದ್ದರು. ತಮ್ಮ ಮಗ ಮಾತ್ರ ಇಂತಹ ಅವಕಾಶವನ್ನು ಕಳ್ಕೊತಾ ಇದ್ದಾನಲ್ಲ ಅಂತ ಅವರಿಗೆ ವ್ಯಥೆಯಾಗಿರುತ್ತೆ. ಮಗನಿಗೆ ಕೇಳ್ತಾರೆ, ಏನಪ್ಪ ಇಂತಹ ಸದಾವಕಾಶ ಮತ್ತೆ ಸಿಕ್ಕುತ್ತದೆಯೇ? ಅನಾಯಾಸವಾಗಿ ಗುರುಗಳು ನಮ್ಮ ನಗರದಲ್ಲಿಯೇ ಬಂದಿರುವಾಗ ಇಂತಹ ಯೋಗವನ್ನು ವ್ಯಥಾ ಕಳ್ಕೊಳ್ತಾ ಇದೆಯಲ್ಲ ನೀನು, ನೀನು ನಾಸ್ತಿಕನಾಗಿ ಬೇರೆಲ್ಲಾದರೂ ಹುಟ್ಟಬೇಕಿತ್ತು ಅಂತ ಹೇಳಿ ಸ್ವಲ್ಪ ಬೇಸರ ಮತ್ತು ಕೋಪದಿಂದ ಹೇಳ್ತಾರೆ. ವೆಂಕಟರಾಮಪ್ಪನಿಗೆ ತಂದೆಯ ಅಸಮಾಧಾನ ಏನು ಅಂತ ಗೊತ್ತಾಗತ್ತೆ. ಈ ಸಾಧು ಸನ್ಯಾಸಿಗಳಲ್ಲಿ ಅವರಿಗೆ ಅಷ್ಟೇನು ಶ್ರದ್ಧೆ ನಂಬಿಕೆಗಳಿರಲ್ಲ. ಆದರೂ ಅಪ್ಪನ ಮನಸ್ಸಿಗೆ ತೃಪ್ತಿಯಾಗೋಕ್ಕೋಸ್ಕರ ನಾನು ಈ ದಿನ ಶಂಕರ ಮಠಕ್ಕೆ ಗುರುದೇವರ ದರ್ಶನಕ್ಕೆ ಹೋಗ್ತೀನಿ ಅಂತ ಹೇಳಿ ನಿರ್ಧಾರ ಮಾಡ್ತಾರೆ. ಮಧ್ಯಾಹ್ನ ನಂತರ ಕಾಲೇಜಿನಿಂದ ಶೀಘ್ರವಾಗಿ ಮನೆಗೆ ಬಂದು ಸ್ನಾನ ಮಾಡಿ ಮಡಿ ವಸ್ತ್ರಗಳನ್ನು ಧರಿಸ್ತಾರೆ. ವಿಭೂತಿಯನ್ನು ಇಟ್ಕೊಂಡು ಸಂಧ್ಯಾ ವಂದನೆಯನ್ನು ಮಾಡ್ತಾರೆ. ಆ ವೇಳೆಗೆ ಸುಮಾರೇ ಸುಮಾರು ಸಂಜೆ ಆರು ಗಂಟೆ ಆಗಿರುತ್ತೆ. ಮಗನನ್ನು ನೋಡಿ ತಂದೆಗೆ ತುಂಬ ಸಂತೋಷ ಆಗುತ್ತೆ. ಅಂತೂ ತಮ್ಮ ಮಗ ಆಸ್ತಿಕನಾದ ಅಂತ ಹೇಳಿ ಹರ್ಷ ಆಗುತ್ತೆ. ಗುರುದರ್ಶನಕ್ಕೆ ಹೊರಡುವ ಮುನ್ನ ಅವರು ತಂದೆಯವರ ನಿರೋಪ ತೆಗೆದುಕೊಳ್ಳಲು ಬಂದ ಮಗನಿಗೆ ಸನ್ನಿಧಿಗೆ ಹೋದಾಗ ಉತ್ತರೀಯವನ್ನು ಸೊಂಟಕ್ಕೆ ಕಟ್ಟಿಕೊಂಡು ಯಾವ ರೀತಿ ನಡ್ಕೋಬೇಕು, ಪ್ರವರ ಹೇಳಿಕೊಂಡು ಹೇಗೆ ನಮಸ್ಕಾರ ಮಾಡಬೇಕು ಎನ್ನೋದನ್ನೆಲ್ಲ ಅವರು ಹೇಳ್ಕೊಡ್ತಾರೆ. ಮತ್ತು ಗೌರವ, ನಮ್ರತೆ, ಭಕ್ತಿ, ಶ್ರದ್ಧೆಯಿಂದ ಗುರುಗಳ ದರ್ಶನಕ್ಕೆ ಹೋದಾಗ ನಡ್ಕೋಬೇಕು ಅನ್ನುವಂತಹ ಸೂಚನೆಯನ್ನು ಕೊಡ್ತಾರೆ.
ವೆಂಕಟರಾಮಪ್ಪ ಮಲ್ಲೇಶ್ವರದ ಹದಿನಾರನೇ ಕ್ರಾಸ್ ರಸ್ತೆಯಿಂದ ಶಂಕರಪುರದಲ್ಲಿದ್ದ ಮಠಕ್ಕೆ ನಡೆದುಕೊಂಡೇ ಬರ್ತಾರೆ. ಮಠದ ಮಹಾದ್ವಾರಕ್ಕೆ ಬಂದು ಅಲ್ಲಿದ್ದ ಮಠದ ನೌಕರರನ್ನು ಕುರಿತು ಕೇಳ್ತಾರೆ, ಗುರುದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತೀರಾ ಅಂತ ಹೇಳ್ಬಿಟ್ಟು ವಿನಯವಾಗಿ ಕೇಳ್ತಾರೆ. ಆದರೆ ದುರಾದೃಷ್ಟವತ ದುರಾದೃಷ್ಟವಶಾತ್ ಆ ನೌಕರ ಸ್ವಲ್ಪ ಒರಟು ಮತ್ತು ಅಹಂಕಾರಿ ಸ್ವಭಾವದವನು. ಆತ ಹೇಳ್ತಾನೆ, ಈಗ ಅವಕಾಶ ಇಲ್ಲ, ಅವರು ಆಹ್ನಿಕದಲ್ಲಿದ್ದಾರೆ, ಯಾರನ್ನೂ ಬಿಡುವ ಹಾಗಿಲ್ಲ ಅಂತ ಸ್ವಲ್ಪ ಕಟುವಾಗಿ ನುಡಿತಾನೆ. ವೆಂಕಟರಾಮಪ್ಪಂಗೆ ಸ್ವಲ್ಪ ಕೋಪ ಜಾಸ್ತಿ, ಆದರೂ ಸಮಾಧಾನದಿಂದ ಕೇಳ್ತಾರೆ. ಆತ ಬಗ್ಗಲ್ಲ. ಎಷ್ಟು ಹೇಳಿದರೂ ಆತ ಒಳಕ್ಕೆ ಬಿಡೋದೇ ಇಲ್ಲ. ಆಗ ಹೇಳ್ತಾನೆ, ಸ್ವಾಮಿ, ನಾನು ಗುರುವರ್ಯರ ದರ್ಶನ ಮಾಡ್ಕೊಂಡು ಬಂದುಬಿಡ್ತೀನಿ, ಅವರೊಡನೆ ಏನು ಮಾತಾಡೋದಕ್ಕೆ ಹೋಗೋದಿಲ್ಲ, ಅವರ ಆಹ್ನಿಕಕ್ಕೆ ನಾನು ತೊಂದರೆನೂ ಮಾಡೋದಿಲ್ಲ, ದಯವಿಟ್ಟು ದಾರಿ ಬಿಡಿ ಅಂತ ಕೇಳ್ಕೊಳ್ತಾನೆ. ಆ ನೌಕರ ಆಗ ಬಾಗಿಲಿಗೆ ಅಡ್ಡ ನಿಂತ್ಕೊಂಡು ಸ್ವಲ್ಪ ಒರಟಾಗಿ ಹೇಳ್ತಾನೆ, ಹೋಗಯ್ಯ ಆಚೆಗೆ, ಸುಮ್ಮನೆ ಹರಟೆ ಹೊಡಿಬೇಡ ಇಲ್ಲಿ ಅಂತ ಗದರಿಸ್ತಾನೆ. ಈ ವೆಂಕಟರಾಮಪ್ಪಂಗೆ ಏನಾಗತ್ತೆ, ಸಹನೆ ತಪ್ಪು ಬಿಡುತ್ತೆ. ಈ ಮಠ ಅಂದ್ರೆ ಏನು ಸರ್ಕಸ್ಸಾ? ಸ್ವಾಮಿಗಳೇನು ಸರ್ಕಸ್ ಹುಲಿ ಏನೇನು? ನೀನೇನು ಗೇಟ್ ಕೀಪರಾ? ಒಳಗೆ ಹೋಗಲು ಟಿಕೆಟ್ ಮಾರ್ತೀಯ ನೀನು ಅಂತ ಹೇಳಿ ಜೋರು ಮಾಡಿಬಿಡ್ತಾರೆ. ಆತ ಅವಾಕಾಗ್ತಾನೆ. ಆದರೆ ಮತ್ತೆ ಚೇತರಿಸ್ಕೊಂಡು ಹೇಳ್ತಾನೆ, ನಾನು ಯಾರು ಅಂದ್ಕೊಂಡೆ ನೀನು ಅಂತ ಬೆದರಿಸುವ ಧ್ವನಿಯಲ್ಲಿ ಕೇಳಿದಾಗ ಇವ್ರು ಹೇಳ್ತಾರೆ, ನೀನು ಯಾರಾದರೆ ನನಗೇನು, ಇಂತಹ ಪವಿತ್ರ ಸ್ಥಳದಲ್ಲಿ ಇರೋಕ್ಕೆ ನೀನು ಅಯೋಗ್ಯ, ನೀನು ಒಬ್ಬ ಮನುಷ್ಯ ಅಲ್ಲ, ಒಂದು ಪಶು ಪ್ರಾಣಿ ಇದ್ದಂಗೆ ನೀನು ಅಂಥೇಳಿ ವೆಂಕಟರಾಮಪ್ಪ ಕೂಡ ಕೂಗಾಡ್ತಾರೆ. ಅಷ್ಟೊತ್ತಿಗಾಗಲೇ ಹೊರಗಡೆ ಹಲವು ಜನ ಸೇರಿರ್ತಾರೆ. ಒಳಗಿನಿಂದ ಹರಿಕಾರ ಒಬ್ಬ ಬಂದು, ಸನ್ನಿಧಾನವು ನಿಮ್ಮನ್ನು ಬರ ಹೇಳಿದ್ದಾರೆ ಅಂತ ಹೇಳ್ತಾನೆ ವೆಂಕಟರಾಮಪ್ಪನಿಗೆ. ಈ ನೌಕರನಿಗೆ ಆಶ್ಚರ್ಯ ಆಗುತ್ತೆ, ಯಾರನ್ನು ಅಂತ ಪ್ರಶ್ನಿಸ್ತಾನೆ. ಆಗ ಆ ಹರಿಕಾರ ಹೇಳ್ತಾನೆ, ಆ ಬ್ರಾಹ್ಮಣ ಗಲಾಟೆ ಮಾಡ್ತಿದ್ದಾನಲ್ಲ ಅವನನ್ನು ಕರ್ಕೊಂಬ ಅಂತ ಗುರುಗಳು ಹೇಳಿದ್ದಾರೆ ಅಂತ. ವೆಂಕಟರಾಮಪ್ಪ ಸ್ವಲ್ಪ ಕೋಪದಿಂದನೇ ಬುಸುಗುಟ್ತಾ ಮೆಟ್ಟಲು ಹತ್ತಿ ಉಪ್ಪರಿಗೆ ಮೇಲಿದ್ದಂತಹ ಗುರುಗಳ ಹತ್ರ ಹೋಗ್ತಾನೆ. ಬಹಳ ಶಾಂತ, ಗಂಭೀರ, ಹಸನ್ಮುಖದಿಂದ ಶೋಭಿಸುತ್ತಿದ್ದಂತಹ ಗುರುದೇವರ ದರ್ಶನ ಆಗ್ತಿದ್ದ ಹಾಗೇನೆ ಅವರ ಕೋಪ ಅಸಮಾಧಾನಗಳು ಹಾರಿ ಹೋಗ್ತವೆ. ಭಾವೋದ್ವೇಗದಿಂದ ಅವರ ಇಡೀ ಶರೀರ ಕಂಪಿಸ್ಬಿಡುತ್ತೆ. ಅವರು ನಮಸ್ಕಾರ ಮಾಡ್ತಾರೆ, ಮತ್ತೆ ನಮಸ್ಕಾರ ಮಾಡ್ತಾನೆ, ಪುನಃ ನಮಸ್ಕಾರ ಮಾಡ್ತಾರೆ ಅವ್ರ ತಂದೆಯವ್ರು ಹೇಳ್ಕೊಟ್ಟ ರೀತಿಯಲ್ಲಿ. ಗುರುಗಳು ಕೇಳ್ತಾರೆ ಮೃದುವಾಣಿಯಲ್ಲಿ, ಯಾವ ಸ್ಥಳ ಅಂತ. ಈತ ತನ್ನ ಸ್ವಂತ ಸ್ಥಳ ಪಾವಗಡ, ಅದರಿಂದ ಪಾವಗಡ ಮಹಾಸ್ವಾಮಿ ಅಂತ ಹೇಳ್ತಾರೆ. ತಾವು ಏನು ಓದಿದ್ದೀರಿ ಅಂತ ಗುರುಗಳು ಕೇಳ್ತಾರೆ. ಆತ ಹೇಳ್ತಾನೆ, ಕನ್ನಡ ಎಮ್ ಎ ತೇರ್ಗಡೆ ಆಗಿದ್ದೀನಿ ಗುರುಗಳೇ ಅಂತ. ತಾವು ಸಂಸ್ಕೃತ ಓದಿದ್ದೀರೋ ಅಂತ ಕೇಳಿದಾಗ, ಇಲ್ಲ, ಅಂತಹ ಭಾಗ್ಯ ನನಗೆ ಬರಲಿಲ್ಲ, ಯಾಕೆಂದರೆ ನಮ್ಮ ಗುರುಗಳು ನಿನಗೆ ಈ ವಿದ್ಯೆ ಹತ್ತಲ್ಲ, ನೀನು ಹೂಣ ವಿದ್ಯೆ ಕಲಿ ಅಂತ ಅಂದ್ಬಿಟ್ರು ಅಂತ ಹೇಳಿದಾಗ ಗುರುಗಳು ಕೇಳ್ತಾರೆ, ಸರಿ, ನೀವು ಏನು ಉದ್ಯೋಗ ಮಾಡ್ತಾ ಇದ್ದೀರಿ ಅಂತ. ಈತ ಹೇಳ್ತಾನೆ, ನಾನು ಕನ್ನಡ ಉಪನ್ಯಾಸಕನಾಗಿದ್ದೀನಿ ಸೆಂಟ್ರಲ್ ಕಾಲೇಜಿನಲ್ಲಿ ಅಂತ ಹೇಳ್ತಾರೆ. ಗುರುಗಳು ಮತ್ತೆ ಕೇಳ್ತಾರೆ, ಅದೆಲ್ಲ ಸರಿಯಪ್ಪ, ನೀನೇನೋ ಹೊರಗಡೆ ಹೇಳ್ತಾ ಇದ್ದಿ, ಏನೋ ಸರ್ಕಸ್ಸು ಹುಲಿ ಅಂತ, ಈಗ ನೀನು ಇಲ್ಲಿ ಹುಲಿ ಯಾರು, ಯಾವುದು ಸರ್ಕಸ್ಸು, ನೀನು ಎಷ್ಟು ಟಿಕೆಟ್ ತೊಗೊಂಡು ಒಳಗೆ ಬಂದೆ, ಅಂದರೆ ಎಷ್ಟು ರೂಪಾಯಿನ ಟಿಕೆಟ್ ತೊಗೊಂಡು ಒಳಗೆ ಬಂದಿದ್ಯಾ ಅಂತ ಕೇಳಿದಾಗ ಈತನಿಗೆ ಬಹಳ ಒಂದು ರೀತಿಯಲ್ಲಿ ಏನು ಹೇಳಬೇಕು ಅಂತ ಗೊತ್ತಾಗಲ್ಲ, ಒಂದು ವಿದ್ಯುತ್ ಸಂಚಾರ ಆದಂಗೆ ಆಗತ್ತೆ ಆತನ ಮೈಯಲ್ಲಿ. ಯಾಕೆ ಅಂತಂದರೆ ಅವನು ಹೊರಗಡೆ ಈ ರೀತಿ ಮಾತಾಡಿರ್ತಾನೆ, ಆಗ ತಕ್ಷಣ ಅವನಿಗೆ ತುಂಬ ನಾಚಿಕೆನೂ ಆಗುತ್ತೆ, ಆಮೇಲೆ ಮೈಯೆಲ್ಲ ಕಂಪಿಸ್ಬಿಡುತ್ತೆ, ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇರಲ್ಲ. ಆಗ ಆತ ಹೇಳ್ತಾನೆ, ತಪ್ಪಾಯಿತು ಸನ್ನಿಧಾನ, ಕ್ಷಮಿಸಬೇಕು, ಏನೋ ಗೊತ್ತಾಗಲಿಲ್ಲ, ನಾನು ಆ ರೀತಿ ಹೇಳಿಬಿಟ್ಟೆ ಅಂತ ಹೇಳಿಬಿಟ್ಟು ಕ್ಷಮೆ ಕೇಳ್ತಾನೆ. ಯಾಕೆಂದರೆ ಆತನ ಮೈಯೆಲ್ಲ ನಡುಗ್ತಾ ಇರುತ್ತೆ, ಯಾಕೆಂದರೆ ಭಯ ಆಗ್ಬಿಟ್ಟಿರುತ್ತೆ ಗುರುಗಳ ಸನ್ನಿಧಾನದಲ್ಲಿ ಈ ಥರ ಈ ಮಾತಾಡಿರೋದ್ರಿಂದ. ಕ್ಷಮಿಸಬೇಕು ಅಂತ ಕೇಳಿದಾಗ ಗುರುಗಳು ಕೇಳ್ತಾರೆ, ನೋಡಪ್ಪ ನೀನು ಕ್ಷೇತ್ರ ಪಾಪಿ ಅಂತ ಕೇಳಿದ್ಯಾ ಅಂತ, ಚಿಂತಿಸಬೇಡ, ಕ್ಷೇತ್ರ ಪಾಪಿ ಅಂದರೆ ನಿನ್ಗೆ ಗೊತ್ತಾ ಅಂತ ಕೇಳ್ತಾರೆ. ಈತ ಏನು ಮಾತಾಡೋಕ್ಕೆ ಆಗಲ್ಲ. ಆಗ ಅವರೇ ಗುರುಗಳೇ ವಿವರಣೆ ಕೊಡ್ತಾರೆ, ನೋಡಪ್ಪ ಯಾವುದೇ ತೀರ್ಥಕ್ಷೇತ್ರಗಳಲ್ಲಿ ಕ್ಷೇತ್ರ ಪಾಪಿ ಅಂತ ಹೇಳಿ ದೇವರು ನೇಮಕ ಮಾಡಿರ್ತಾನೆ ಅವ್ರನ್ನ. ಅವ್ರ ಕೆಲಸ ಏನಪ್ಪ ಅಂದರೆ ಅಲ್ಲಿ ಬರುವಂತಹ ಭಕ್ತಾದಿಗಳು ನಿಜ ಶ್ರದ್ಧೆ ಏನು ಅವ್ರದ್ದು, ಅವರ ಸಹನೆ ಎಷ್ಟಿದೆ, ಅವರ ಶಿಸ್ತಿಂದ ಇದ್ದಾರಾ, ಅವರ ಸಂಯಮ ಏನು ಅನ್ನೋದನ್ನು ಪರೀಕ್ಷೆ ಮಾಡೋದು. ಇದಕ್ಕೋಸ್ಕರನೇ ಭಗವಂತ ಈ ಕ್ಷೇತ್ರ ಪಾಪಿಗಳನ್ನು ನೇಮಕ ಮಾಡಿರ್ತಾನೆ. ಇವತ್ತು ನೀನು ಭಗವಂತ ಮಾಡಿದ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಲಿಲ್ಲ, ನಿನಗೆ ಸಹನೆ ಇಲ್ಲ, ಆಮೇಲೆ ಸಂಯಮನೂ ಇಲ್ಲ, ಬೇಗ ನೀನು ಕ್ರೋಧವಶನಾಗಿ ಬಿಡ್ತಿ ಅಂತ ಹೇಳ್ತಾರೆ. ಈಗ ನಿಮಗೆ ಭಕ್ತಿ ಶ್ರದ್ಧೆಯೂ ಇಲ್ಲ, ಏನೋ ನೀವು ವೃದ್ಧ ತಂದೆಯನ್ನು ಮೆಚ್ಚಿಸೋದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀರಿ, ಆಸ್ತಿಕತೆ ಇಲ್ಲ, ನೀವು ನಾಸ್ತಿಕರಾಗಿದ್ದೀರಿ ಅಂತ ಹೇಳ್ತಾರೆ. ಆದರೆ ತಂದೆ ವಾಕ್ಯದಲ್ಲಿ ನಿಮಗೆ ಒಂದು ತೋರಿಕೆಯ ಶ್ರದ್ಧೆ ಮತ್ತು ಗೌರವ ಇರೋದ್ರಿಂದ ನೀವು ಇಲ್ಲಿ ಬಂದಿದ್ದೀರಿ, ಇದೂ ಸಹ ಒಳ್ಳೆಯದೇ. ಯಾಕೆಂತಂದರೆ ಇದನ್ನೇ ನೀವು ಬೆಳೆಸ್ಕೊಂಡ್ರೆ ಮುಂದೆ ಗುರು ಹಿರಿಯರಲ್ಲಿ ದೇವರಲ್ಲಿ ನಿಮಗೆ ಕಾಲಕ್ರಮೇಣ ಸಹಜ ಭಕ್ತಿ ಶ್ರದ್ಧೆಗಳು ಬೆಳೆಯುತ್ತೆ ಅಂತ ಹೇಳ್ತಾರೆ. ಆದರೆ ನೆನಪಿಡಿ, ತೀರ್ಥಕ್ಷೇತ್ರಗಳಲ್ಲಿ ಪವಿತ್ರ ಸ್ಥಾನಗಳಲ್ಲಿ ಎಷ್ಟೇ ವಿಘ್ನ ಅನಾನುಕೂಲಗಳಾದರೂ ಕೂಡ ನೀವು ಕೋಪಕ್ಕೆ ವಶರಾಗಕೂಡ್ದು ಅಂತ ಹೇಳಿ ಉಪದೇಶ ಮಾಡ್ತಾರೆ ವೆಂಕಟರಾಮಪ್ಪ ಅವರಿಗೆ. ಈತನಿಗೆ ಬಹಳ ಆಶ್ಚರ್ಯ ಆಗುತ್ತೆ. ತಮ್ಮ ತಂದೆಯವರು ಏನು ಓ ಪದಗಳನ್ನು ಬಳಸಿದರು ಅಂದರೆ ನಾಸ್ತಿಕನಾಗಿ ಆಗಿದೆಯಲ್ಲ ಅಂತ, ಅದೇ ವಾಕ್ಯಗಳನ್ನು ಗುರುಗಳು ಕೂಡ ಹೇಳಿರ್ತಾರೆ. ಆದ್ದರಿಂದ ವೆಂಕಟರಾಮಪ್ಪನಿಗೆ ತುಂಬ ಆಶ್ಚರ್ಯನೂ ಆಗುತ್ತೆ, ತಪ್ಪಿನ ಅರಿವು ಆಗುತ್ತೆ. ಯಾಕಂದರೆ ಜಗದ್ಗುರು ಚಂದ್ರಶೇಖರ ಬಾ ChandrashekharaBharati ಮಹಾಸ್ವಾಮಿಗಳ ಸನ್ನಿಧಾನದಲ್ಲಿದ್ದ ಮೇಲೆ ಅವನ ಪಾಪಗಳು ಕಳೆದಿರುತ್ತೆ ಅಂತ ಅನಿಸುತ್ತೆ. ಆತ ಹೇಳ್ತಾನೆ, ಪಶ್ಚಾತ್ತಾಪನೂ ಆಗಿ ತಲೆ ಬಗ್ಗಿಸಿ ನಮ್ ನಮ್ರತೆಯಿಂದ ಕೇಳ್ಕೊಳ್ತಾನೆ, ತಪ್ಪಾಯಿತು ಮಹಾಸ್ವಾಮಿ, ದೂರದಿಂದ ನಡೆದು ಬಂದಿದ್ದೆ, ಒರಟು ಮಾತಿನಲ್ಲಿ ತಿರಸ್ಕರಿಸ್ಬಿಟ್ರಲ್ಲ ಅಂಥೇಳಿ ತಕ್ಷಣ ಕೋಪ ಬಂದ್ಬಿಡ್ತು ಇಂದು ತಾವು ಹೇಳಿದ್ದನ್ನು ನೆನಪಿಟ್ಕೊಂಡು ನಾನು ತಿದ್ಕೊಳ್ತೀನಿ ಅಂತ ನಿವೇದನೆ ಮಾಡ್ಕೊಳ್ತಾರೆ. ಗುರು ಹಿರಿಯರಲ್ಲಿ ಶ್ರದ್ಧಾ ಭಕ್ತಿಗಳನ್ನು ಇಡುವುದು ಶ್ರೇಯಸ್ಕರವಾದುದು. ಸಾಧು ಸನ್ಯಾಸಿಗಳಲ್ಲಿ ನಿಮಗೆ ನಂಬಿಕೆ ಇಲ್ಲದಿದ್ದರೂ ತಂದೆಯ ಮನಸ್ಸನ್ನು ಸಂತೋಷಗೊಳಿಸೋಕ್ಕೋಸ್ಕರ ನೀವು ಮಲ್ಲೇಶ್ವರದಿಂದ ಇಲ್ಲಿವರೆಗೂ ನಡ್ಕೊಂಬಂದಿದ್ದೀರಿ, ಒಳ್ಳೆಯದು, ನೆನಪಿಡಿ. ಯಾವಾಗಲೂ ಪವಿತ್ರ ಸ್ಥಳ ಸ್ಥಳಗಳಲ್ಲಿ ಸಹನೆ ಸಮಾಧಾನ ಕಳ್ಕೋಬೇಡಿ ಅಂಥೇಳಿ ಮತ್ತೆ ಉಪದೇಶ ಮಾಡಿ ಫಲಮಂತ್ರಾಕ್ಷತೆಗಳನ್ನು ಅನುಗ್ರಹ ಮಾಡ್ತಾರೆ. ಈ ಘಟನೆಯಿಂದ ನಮಗೇನು ಗೊತ್ತಾಗತ್ತೆ ಅಂದರೆ, ಇಂತಹ ಒಂದು ಸಂದರ್ಭಗಳನ್ನು ನಾವು ಕೂಡ ಎದುರಿಸಿರ್ತೀವಿ. ಎಷ್ಟೋ ಉತ್ಸವಗಳಲ್ಲಿ, ಜಯಂತಿಗಳಲ್ಲಿ ಅಥವಾ ಮಠಗಳಲ್ಲಿ ಅಥವಾ ದೇವಸ್ಥಾನಗಳಲ್ಲಿ ಹೋದಾಗ ಇಂತಹ ಜನಗಳನ್ನು ಭೇಟಿ ಮಾಡಿರ್ತೀವಿ. ಬೇಗ ನಾವು ಕ್ರೋಧವಶರಾಗ್ತೀವಿ ಅಥವಾ ಮನಸ್ಸಿಗೆ ಬೇಸರ ಪಟ್ಕೊಂಡ್ಬಿಡ್ತೀವಿ. ಸೊ ಇಂತಹ ಸಂದರ್ಭಕ್ಕಾಗಿ ಗುರುಗಳ ಉಪದೇಶ ಬಹಳ ಉಪ್ ಉಪಕಾರ ಮಾಡುವಂಥದ್ದು ನಮಗೆ. ಯಾಕಂತಂದರೆ ಈ ಉಪದೇಶದಿಂದ ನಾವು ತಿಳ್ಕೊಂಡಿದ್ರೆ ಕ್ರೋಧವಶರಾಗದೆ ಒಂದು ಭಗವಂತನ ಸನ್ನಿಧಾನದಲ್ಲಿ ನಾವು ಸುಲಭವಾಗಿ ದೇವರ ಅನುಗ್ರಹವನ್ನು ಪಡಿಬಹುದು ಅಂತ. ಇಂತಹ ಅನುಗ್ರಹ ಪರಂಪರೆಯ ನೂರಾರು ಘಟನೆಗಳನ್ನು ಬೆಳಕು ತೋರಿದ ಗುರು ಚಂದ್ರಶೇಖರ ಭಾರತಿಗಳು ಅಂತ ಹೇಳ್ಬಿಟ್ಟು ಹುರುಗಲವಾಡಿ ಲಕ್ಷ್ಮೀ ನರಸಿಂಹಶಾಸ್ತ್ರಿಗಳು ಬರೆದಿದ್ದಾರೆ. ಇದು ಶೃಂಗೇರಿ ಶಂಕರ ಮಠದ ಪುಸ್ತಕಾಲಯಗಳ ಪುಸ್ತಕಾಲಯಗಳಲ್ಲಿ ಲಭ್ಯ ಇದೆ. ಧನ್ಯವಾದಗಳು.